Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ಮಲ್ಲಂತೂ ನಿನ್ನೆ ಮಧ್ಯಾಹ್ನನ ಹೋಗೈತ್ರಿ ಕರೆಂಟ್, ಮೂರುವರೆ ಹಿಂಗೆ ರೀ ಹೋಗಿದ್ದು ಕರೆಂಟ್ ವಾಪಸ್ ಬರ ಬಂದೇ ಇಲ್ರಿ. ಬೆಳಕು ಹರಿದ್ರೂ ಇದನ್ನ ಇಲ್ರಿ, ಚಾರ್ಜೇ ಇಲ್ಲ ಮೊಬೈಲ್ ಒಳಗೆ, ಚಾರ್ಜೇ ಎಲ್ಲ ಖಾಲಿ ಆಗ್ಬಿಟ್ಟೈತಿ. ಬಂದರೆ ಇವಾಗ ಚಲೋ, ಬರಲಿಲ್ಲ ಅಂತ ಹೇಳಿದ್ರೆ ಈಗ ತಾಜ್ನಗರ ಕಳಿಸ್ತೀನಿ ನಮ್ಮ ಮನೆಯವ್ರಿಗೆ, ಫೋನ್ ಚಾರ್ಜ್ ಇಟ್ಕೊಂಬರಿಲ್ಲ ಪವರ್ ಬ್ಯಾಂಕರ ಕೊಟ್ಟು ಕಳಿಸ್ತೀನಿ ರೀ. ಹೋಗಿದ್ರಿ ಅವ್ರೀಗ ನನಗೆ ಅವಾಗ ಅವ್ರು ಹೋಗಿದ ಮೇಲೆ ನೆನಪದೈತ್ರಿ. ಫೋನ್ ಹಚ್ತೀನಿ, ಅವ್ರದ್ದು ಫೋನ್ ಸ್ವಿಚ್ ಆಫ್. ಅದಕ್ಕೆ ಹೋಗ್ಯಾರ ಬರ್ಲಿ ಅವರು, ಬಂದಮೇಲೆ ಕಳ್ಸಿದ್ರ ಅಂತಂದು ಬಂದಾರಿ ಅವ್ರು. ಆದ್ರೆ ಇಲ್ಲಿ ಈಗ ಗಾಡಿ ನಿಂತೈತ್ರಿ ಇಲ್ಲಿ. ನಾನು ದರ್ಗಾಕ್ಕೆ ಹೋಗಿದ್ನಿ, ಅವ್ರೆಲ್ಲಿ ಹೋಗ್ಯಾರನ ನೋಡೋಣ ಬರಲಿ ಅವರು. ಕರೆಂಟ್ ಅಂತ ಇನ್ನೂ ಬಂದಿಲ್ಲ ರೀ, ಟೈಮ್ ಹತ್ತು ಗಂಟೆ ಆತು. ಇದು ಚಾರ್ಜರ್ ನಮ್ಮ ಮನೆಯವರು ಇದಕ್ಕೆ ಹೋಗಿದ್ದೆ ತಾಜ್ನಗರ್ ಕಳ್ಸಿದ್ರಿ ಅವ್ರಿಗೆ, ಹೋಗಿ ಪವರ್ ಬ್ಯಾಂಕ್ ಚಾರ್ಜ್ ಇಟ್ಟು ಬರ್ರಿ, ಇದನ್ನ ಚಾರ್ಜ್ ಮಾಡ್ಕೊಂಬರ್ರಿ ಅಂತಂದು ತೊಂಬತ್ತು ಪರ್ಸೆಂಟ್ ಆಗೈತ್ರಿ. ಚಲೋ ಆದ್ರಿಪ್ಪ. ನಾನು ಇವಾಗ ಮಾದ್ಲಿ ಮಾಡ್ಬೇಕಂತಂದ್ರೆ ಕರೆಂಟ್ ನಾವು ಹೋಗ್ಬಿಟ್ಟೈತ್ರಿ, ಕರೆಂಟೇ ಇಲ್ಲ. ಹಾಗಾಗಿ ಸ್ವಲ್ಪ ಇಲ್ಲೇ ಬಾ ನಮ್ಮ ಬಾಬಾರಿಗೆ ಅಡಿಗೆ ಅದು ಮಾಡಿಟ್ಟು ಇದಕ್ಕೆ ಹೋಗ್ತೀವಿ ರೀ, ತಾಜ್ನಗರಕ್ಕೆ ಹೋಗ್ತೀವಿ ರೀ. ತಾಜ್ನಗರಕ್ಕೆ ಹೋಗಿ ಅಲ್ಲಾರ ಒಂದು ಸ್ವಲ್ಪ ಕರ್ಚಿಕಾಯಿ ಸುಸ್ತಾರ ಮಾಡಿಟ್ಟು ಬರ್ತೀವಿ ರೀ ಹೋಗಿ, ಅದಾರ ಆಕೈತಿ. ಮತ್ತೆ ಬಂದು ನಾನು ಇಲ್ಲಿ ಮಾದ್ಲಿ ಮಾಡ್ಕೊತೀನಿ ರೀ, ಯಾಕಂದ್ರೆ ಕರೆಂಟೇ ಇಲ್ರಿ, ಮಾದ್ಲಿ ಮಾಡ್ಬೇಕಂತೇಳಿ ಕೇಳ್ತೀನಿ ರೀ ಅಮ್ಮಾಗ, ಅಲ್ಲೇ ಹಿಟ್ಟು ತೊಗೊಂಡು ಹೋಗಿ ಮಾದ್ಲಿ ಮಾಡ್ಕೊಂಬರ್ದಮ್ಮ ಅಂತಂದು ಹ್ಞೂ ಅಂದ್ರೆ ಓಕೆ, ಬೇಡ ಅಂತಂದ್ರೆ ಇಲ್ಲೇ ಬಂದು ಸಾಯಂಕಾಲ ಮಾಡ್ತೀನಿ ರೀ. ಈಗ ಒಂದು ಸ್ವಲ್ಪ ಬ್ಯಾಳಿಗಿಟ್ಟಿನಿ, ಆಮೇಲೆ ಕಡೆ ಸ್ವಲ್ಪ ಕಸ ಹೊಡೆದು ನೆಲ ಒರೆಸಿ ಎಲ್ಲ ರೆಡಿ ಮಾಡಿಟ್ಟು ಹೋಗ್ತೀವಿ ರೀ ನಾವೀಗ. ನಾ ಕಸ ಹೊಡ್ಕೊಂಬರ್ತೀನಿ, ನೆಲ ಒರೆಸಿ ಅಮ್ಮ ನೀನು ನೆಲ ತೊಳ್ಕೊಂಬಂದ್ಬಿಡು.
ಹಾಂ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ನಾವು ತಾಜ್ನಗರಕ್ಕೆ ಹೋಗಕತ್ತೀವಿ ರೀ. ಮಾದ್ಲಿದು ಅಲ್ಲೇ ಕಟ್ಕೊಂಡೇನ್ರಿಪ್ಪ ನಾನು, ಡಬ್ರಿ ಒಳಗೆ ಅಲ್ಲೇ ಮಾಡ್ಕೊಂಬಂದ್ರ ಅಂತ, ಯಾಕಂದ್ರೆ ಕರೆಂಟ್ ಬಂದೇ ಇಲ್ಲ ನಮ್ದಿನ. ಹೋಗನ್ರಿ. ಈಗ ಬಂದೆ ನಾ ತಾಜ್ನಗರಕ್ಕೆ. ಬಂದ ತಕ್ಷಣ ನಾಷ್ಟ ಮಾಡತ್ತಾರ ಎಲ್ಲರೂ, ನನಗೂ ನಾಷ್ಟ ಬಂತು. ನಜ್ಮ ನೀನು ನಾಷ್ಟವಲ್ಲ ಮಾಡಿದೆ?
ನಾಷ್ಟ ಮಾಡಿ.
ಹ್ಞೂ ನಮ್ಮ ಅಪ್ಪ ನಾಷ್ಟ ಮಾಡತ್ತಾರೆ. ದೇವ್ಜಿ ಅಪ್ಪ
ಏ ನಾಷ್ಟ ಆತ್ರಿ ನಮ್ದು.
ಆಯ್ತನ್ರಿ. ನಮ್ಮ ನಸರಿಂದ ನಾಷ್ಟ ಮಾಡ್ಕೊತಂತ. ಹರ್ಷ ನೀನು ನೀನು ತಿಂದ್ಬಿಟ್ಟಿಯಾ?
ನಾಷ್ಟ ಬರೋಬ್ಬರಿ ಫಸ್ಟ್ ಆಗ್ತೈತಿ ನಮ್ದು. ಅರ್ಶಿ ನಾನು ಕುಡಿಯತ್ತೀವಿ.
ಏನೇ ನಾನು ಯಾವಾಗ ಬರ್ತೀನಿ ಅವಾಗ ಫೋನ್ ಒಳಗೆ ಬರೀದೆ ಹಂಗಿನ ಬರಕೈತೆಕಿದ.
ನೀವು ಯಾರ್ ತುಂಬ್ಕೊಂಡ್ ಬರ್ತೀರಿ? ಆಕಿ ಕೊಟ್ಟಿದ್ದ ಎರಡ್ ಅಂಗಿ ನೀವು ಇಲ್ಲಿ. ನಮ್ಮ ಅಂತ್ರು ಬರೋದಿಲ್ಲ ಆಕಿಗೆ.
ಅದು ಮಿಚ್ಚದ್ರಾಗ ಅದ ಹ್ಞೂ ಅದು ಮಿಚ್ಚದ್ರಾಗ ಅದ ಅದು ಮಿಚ್ಚದ್ರಾಗ ಅದು ಉಟ್ಕೊಂಬಿಡಕತ್ತಾನ.
ಅಲ್ಲ, ಆಕಿಗೆ ನಮ್ ಕ- ಬಿಟ್ರೆ ಬರೋದೇ ಇಲ್ಲ.
ಹೌದು.
ಆಕಿನ ಸೈಜ್ ಏನ ನಾವೇನ. ಮತ್ತೆ ಎರಡ್ ಅಂಗಿ ಒಂದ್ ತೊಳೆ ಮಟ ಅಂದ್ರೆ ಒಂದ್ ಒಣಗ್ತಾ ಅವಾಗ ಹಾಕೊಳಂತಾಳ ಆಕಿ.
ಹ್ಞೂ ಅರ್ಶಿಯನ್ ಭಾಳ ಮಿಸ್ ಮಾಡ್ಕೊಳಕತ್ತೀನವ ನಾನು.
ಮತ್ತೆ
ಎಲ್ಲೋದ್ರು ಬರೀ ಅರ್ಶಿ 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 ಅರ್ಶಿ.
ಮೊನ್ನೆ ಬಂದಿದ್ರಿ, ಅಡ್ರೆಸ್ ಉಟ್ಕೊಂಡಿದ್ಲ, ಇಲ್ಲ ಜಳಕ ಮಾಡಿ ಒಣಗಾಕೊಂದ್ಲ, ಮತ್ತೆ ಇದನ್ನ ಹಾಕೊಂದ್ಲ ಆಕಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಮತ್ತ ಹೆಂಗ ಆಗ್ತೈತ ಅದು.
ನೀನು ಬಟ್ಟೆ ಅವು ಯಾವಾಗ ಇಟ್ಕೊಂತೀವ ನೀನು? ಹಾಂ
ಆಕಿ ಒಲ್ಲೆ ಅನ್ನತ್ತಾಳ, ಬಾಲೆ ಹೋಗ್ ಬರೋಣ ಅಂತಂದ್ರ, ಅರ್ಬಿ ತೊಗೊಂಬರೋಣ ಬಾಲೆ ಅಂತಂದ್ರ, ಅವ್ವ ನಾ ಹೋದ್ನೆ ಅಂದ್ರ ನಮ್ಮ ಮಮ್ಮಿ ಬಿಡಂಗಿಲ್ಲ ಅಂತಾಳ ಆಕಿ.
ಆಕಿ ಮದುವೆ ಮದುವೆ ಮಾಡೋ ಮಟ ಬರಂಗಿಲ್ಲ ಬಿಡಕ್ಕೆ ಸೊಪ್ಪೆ ನಮ್ಮ ಗಂಡ ಮನೆ ಕಳ್ಸೇ ಬರ್ತಾಕೆ.
ಇಲ್ಲ, ಅಲ್ಲಿ ಹೋದ್ನೆ ಅಂದ್ರ ಮಮ್ಮಿ ಬಿಡೋದಿಲ್ಲ, ನಾನು ಇಲ್ಲೇ ಇರ್ತೇನೆ, ಇವಾಗ ಒಣಗಿಸ್ಕೊಂಡು ಇಲ್ಲೇ ಹಾಕೋತೇನೆ ಅಂತಾಳ ಆಕಿ.
ಹೌದು ಅರ್ಶಿಯ, ಹಂಗೆ ಮಾಡ್ಬೇಡವಾ, ಭಾಳ ಮಿಸ್ ಮಾಡ್ಕೊಳಕತ್ತೀನಿ ಅರ್ಶಿಯ ನಾನು, ಒಬ್ಬೇಕೆ ಆಗ್ಬಿಟ್ಟಿನಿ.
ಏನ್ ಒಬ್ಬೇಕಾಗ್ತಿ, ನಮ್ಮ ತಂಗಿ ಬಿಟ್ಟಿಲ್ಲ, ನಾ ಹೋಗ್ತೀನಿ ಅಲ್ಲಿ.
ಅಯ್ಯಯ್ಯ ಅಂಕರ್ ಬೇದ್ ಬಿಡಾಕತ್ತೈತಿ. ನಾವು ಹೋಗೋದಿತ್ತಲ್ಲಿ ಆಕೆ ಹೋಗಿ ಕುತ್ಕೊಂಬಿಟ್ಟಾಳ ಅಲ್ಲಿ, ನಾವು ಹೋಗೋದಿತ್ತು ಆಕೆ ಹೋಗಿ ಕುತ್ಕೊಂಡಾಳ ಅಂತಂದು.
ಹಾ,
ಈಕಿ ಎಷ್ಟು ಚಾಲ ಅದವಳು ಆಯ್ಕೆ ಬರ್ತಾಳ ಬರ್ತಾಳ ಈಗ.
ಈಗ ಬರಾತಾಳಿಲ್ಲ ಆಕಿ.
ಒಲಿ ತೋಡಿ ಈಗ ಬಂದು ಎಲ್ಲಿ ನಾನು ಅಷ್ಟ ಏನು ಅದು ಇದನ್ನ ಅಟ್ಯಾಚ್ ಮಾಡಿ ಲಾಸ್ಟ್ ಐತಿ ಈಗ ಅದು ಉಳ್ದಿದ್ದು ಈಗ ಹಾಕಿ ಮಾಡ್ಬೇಕು. ಹ್ಞೂ ಹೇಳ್ಕೊಡಂತ. ಇದು ನೋಡ್ರಿ, ನಾನು ನಾಷ್ಟ ಮಾಡಿ ಏನು ಮಾಡತ್ತೀನಪ್ಪ ಅಂದ್ರೆ ಇದು ಮಾದ್ಲಿದ್ರಿ. ನಿನ್ನೆ ಇದನ್ನು ಗೋಧಿ ಅಕ್ಕಿ ಒಂದು ಕೆ ಜಿ ಗೋಧಿಗೆ ಒಂದು ಅರ್ಧ ಚಟಕ್ನಷ್ಟು ಕಡಲೆಬೇಳೆ, ಅರ್ಧ ಚಟಕ್ನಷ್ಟು ಅಕ್ಕಿ ಹಾಕಿ ಗಿರಣಿ ಹಾಕ್ಸಿದ್ದೆ ರೀ ಇದನ್ನು. ಇದನ್ನ ಇವತ್ತು ಸಾಣಿಗೆ ಹಿಡಿದು ಬಂದಂಥ ರವೆ ಚಪ್ಪರಿಸಿ ಇದ್ರೊಳಗೆಲ್ಲ ಹಾಕಿ ಮಿಕ್ಸ್ ಮಾಡಿ ಈಗ ಮೆತ್ತಗಾಗಿ ನಾದೇ ಬಿಡ್ತೀನಿ ರೀ. ಹಿಟ್ಟು ಇಲ್ಲಿ ಕರೆಂಟ್ ಹೋಗೋದು ಬರೋದನ್ನ ಮಾಡೋಕಾಯ್ತು, ಅದಕ್ಕೆ ಫಸ್ಟ್ ಮಾದ್ಲಿನ ಮಾಡಿಟ್ಬಿಡ ಅನ್ನಕತ್ತಾರೆ, ಮೊದ್ಲಿಂದ ಮಾಡಿಟ್ಬಿಡ್ತೀನಿ ರೀ.
ಬಂದ್ ಏನ್ ಮಾಡಂತಿ ಮಮ್ಮಿ ಈಗ?
ಇದು ಹಿಟ್ಟು ನಾದಾಕತ್ತೀನಿ. ಬಂದ್ರೆ ನೀವು ಗಂಡ ತೊಗೊಂಬಂದ್ರನ?
ಹ್ಮ್ ಹಾ, ಎದದ ಮಾದ್ದಿದ್ದೇನದ?
ಹ್ಞೂ, ಚಲೋ ಆತು. ಮಾದ್ಲಿದು ಮಾದ್ಲಿನ ಹಿಟ್ಟು ರೆಡಿ ಆತು ಬರೋಣ, ಯಾಕಂದ್ರೆ ಕರೆಂಟ್ ಇಲ್ಲಿ ಇರಂಗಿಲ್ಲ ಅಂತ ಅದಕ್ಕೆ ಇದನ್ನ ಮೊದ್ಲು ಮಾಡಿ ಮುಗಿಸ್ಬಿಡಮ್ಮ ಅಂತಂದ್ರ ದೇವ್ರದ್ದು ಆಯ್ತು ತಡ್ರಿ ಅಂತಂದ್ರೆ ಫಸ್ಟ್ ಇದನ್ನ ಮಾಡಾಕತ್ತೀನಿ ನಾವು.
ಚಲೋ ಆತ್ ಬಿಡ. ಹ್ಮ್ ಹ್ಮ್ ಹಾ ಹಾ
ಅಂದ್ರೆ ಸಂಜೆ ಮುಂದೆ ಹೋಗಿ ನಾವು ಪಾತ್ರೆ ಕೊಡ್ಸಕ್ ಬರೈತಿ.
ಹೌದು.
ತಗೊಂಡು ಹೋದ ತಕ್ಷಣ ಎಲ್ಲನೆಲ್ಲ ಫಲ ಎಲ್ಲ ವರ್ಷ ಬಂದಿವಪ್ಪ ನಾವು, ಎಲ್ಲ ಮುಗಿಸ್ ಬಂದೀವಿ. ಒಂದು ಏನ್ ನಮ್ಮ ಮಕ್ಳದಂಕರ ಏನ್ ಹೇಳಕನಲ್ರಿ ನಾನಂತೂ. ಸೂರಿನ ಹಾ ಸುಮ್ ಕುಂದಿರ್ತಿಲ್ಲ ಹೇಳಮ್ಮ ಚಪ್. ಕರೆಂಟ್ ಹೋಗ್ಬಿಡಿದ್ರಿ ಇಲ್ಲಿ ನೇಜ. ಒಂದ್ ಅರ್ಧ ಕೆಜಿ ತಗೊಂಡಾರಪ್ಪ ಹೋಗು ಕರೆಂಟ್.
ಹಾಂ ಚುಚ್ಚಿ. ಕರೆಂಟ್
ಹಾ ತಗೊಂಬರ್ತೀನ?
ಸಿಗಂಗಿಲ್ಲ ಸಚಿ ಅದು.
ಸಿಗಂಗಿಲ್ಲ ಅಂದೆ.
ಹಾಂ ಹಾಂ.
ಅಯ್ಯೋ ಸುತ್ತ ಬಿಡ. ಅಲ್ಲಿ ನಮ್ದು ನಿನ್ನೆ ಹೋಗೈತ್ ಕರೆಂಟ್ ಅಂತಂದು ಇಲ್ಲಿ ಕರೆಂಟ್ ಬಂದಿತ್ತು ಅಂತೇಳಿ ಒಂದು ಚಪಾತಿ ಬರಬರ ಮುರಿದು ಹಾಕಾಕತ್ತಿದ್ರು ನಮ್ಮ ಅಪ್ಪ. ನಮ್ಮ ಮುರಿದು ಕೊಟ್ಟೆ, ನಮ್ಮ ಅಪ್ಪ ಹಾಕಾಕತ್ತಿದ್ರು. ಒಂದ್ ಸ್ವಲ್ಪ ಹಾಕಿದ್ರು, ಒಂದ್ ಎರಡು ಸಲ ಹಾಕಿದ್ರು ಕರೆಂಟ್ ಹೋಗ್ಬಿಡ್ತು. ಆರಿಪ ನೀ ಏನ್ ಮಾಡಕತ್ತಿಮ್ಮ? I current ಬಂತ. ಇದು ಹಾಂ ಬೇಳೆ ಹಾಕಾಕತ್ತೇನಮ್ಮ ನೀನು? ಬೇಳೆ ಸಾರು ಹ್ಞೂ ಮಾಡಮ್ಮ. ಟೊಮೆಟೊ ಹಣ್ಣು ಚಲೋ ಹಾಕು. ಹ್ಞೂ ಇವಾಗ ನೋಡ್ರಿ ಇದೆಲ್ಲ ಸಣ್ಣಗಾಗೈತಿ ಚಪಾತಿ. ಇದನ್ನ ಮಾಡಿದ್ವಿ, ಮಿಕ್ಸಿ ಹಾಕಿದ್ವಿ. ಈಗ ಸಕ್ಕರೆ ಇದು ಸಣ್ಣ ಸಕ್ಕರೆ ಹಾಕೈತಿ, ಇದು ಮಿಕ್ಸ್ ಮಾಡಿಬಿಡ್ತೀವಿ. ಬೆಲ್ಲದ ಮಾಡಂತ ಹೇಳಿದ್ರು ನಮ್ಮ ಮನೆಯವರು, ಬೆಲ್ಲದ ಮಾಡಕ್ ಆಗ್ಲಿಲ್ರಿಪ್ಪ. ಈಗ ಇಲ್ಲೇ ಸಕ್ಕರೆ ತೊಗೊಂಡು ಇಲ್ಲೇ ಹಾಕ್ಬಿಟ್ಟಿವಿ. ಈಗ ಇದನ್ನ ಮಿಕ್ಸ್ ಮಾಡಿ ಚಲೋ ಹೊತ್ನಾಗೆ ಇದ್ರ ಮೇಲೆ ಕಸಗಸಿ, ಪುಟಾಣಿ, ಶುಂಠಿ, ಏಲಕ್ಕಿ ಕಾಯಿ ಪುಡಿ ಎಲ್ಲ ಹಾಕಿಬಿಟ್ರೆ ಮಾದ್ಲಿ ರೆಡಿ ಆಗತ್ತೆ ರೀ. ಇದನ್ನ ಮೊದಲು ಮಿಕ್ಸ್ ಮಾಡ್ತೀನಿ ತಡ್ರಿ. ಇಲ್ಲಿ ನೋಡ್ರಿ ನಮ್ದು ಮಾದ್ಲಿ ರೆಡಿ ಆತ್ರಿ. ಇದ್ರ ಮೇಲೆಲ್ಲ ಇದು ಏಲಕ್ಕಿ ಕಾಯ್ದು ಶುಂಠಿ ಪುಡಿ ರೀ, ಆಮೇಲೆ ಕಡೆ ಕಸಕಸಿ, ಪುಟಾಣಿ ಮತ್ತು ಇದು ಕೊಬ್ಬರಿ ತುರಿದು ಹಾಕಿವ್ರಿ. ಈಗ ಇದನ್ನ ಮುಚ್ಚಿಟ್ಬಿಡನ್ರಿ. ಇದು ಸಾಯಂಕಾಲ ಆ ಕಡೆ ಮನೆಗೆ ಕೆಳಗಿನ ಮನೆಗೆ ಹೋಗಿದ ಮೇಲೆ ಬಿಚ್ಚೋದ್ರಿ ಇದು. ಇದನ್ನೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಕಟ್ಟಿಟ್ಟು ಬಿಡ್ತೀನಿ ರೀ ಇದನ್ನ. ಈಗ ನಮ್ದು ಕರ್ಚಿಕಾಯ್ದು ನಮ್ಮ ಅಪ್ಪ ಇದನ್ನ ಹಾಕಾಕತ್ತಾರ ರೀ, ಪುಟಾಣಿ ಹಿಟ್ಟು ಹಾಕಾಕತ್ತಾರ ಅವ್ರು. ನೋಡ್ತೀನಿ ಕೊಬ್ಬರಿ ಅದೆಲ್ಲ ಎಷ್ಟು ಹೆರ್ಜಿಟ್ಟಾರ ಇವ್ರು ನೋಡಿ. ಇನ್ನೊಂದು ಸ್ವಲ್ಪ ಬೇಕಂತಂದ್ರೆ ಪರ ಬರ ಹೆಚ್ಚಿ ಹೆರ್ಜಿಟ್ಟು ಇದು ಹಿಟ್ಟು ನಾತೀನಪ್ಪ ಮೊದಲು, ಹೌದಿಲ್ರಿ? ಹಿಟ್ಟು ನಾದಿಟ್ಟು ಕೊಬ್ಬರಿ ಹೆರ್ಸ್ತೀನಿ ಅಂತ್ರಿ. ಹ್ಞೂ
ಏನ್ ಮಾಡತಿ?
ನಾನು ಕರ್ಚಿಕಾಯಿಗೆ ಸೂಸ್ಲಾ ಮಾಡಾಕತ್ತೀನಿ ಅಮ್ಮ.
ಕರ್ಚಿಕಾಯಿ.
ಸೂಸ್ಲಾ ಎರಡು ತರ ಮಾಡ್ತೀವಿ ನಾವು ಕರ್ಚಿಕಾಯಿಗೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಸ್ಟೈಲ್ ಒಳಗೆ. ಹೆಂಗಪ್ಪ ಅಂತಂದ್ರೆ ಒಂದು ಇದು ಪುಟಾಣಿ ಹಿಟ್ಟು ಹಾಕಿ ಆಮೇಲೆ ಕಡೆ ಕೊಬ್ಬರಿ ಸುಸ್ಲಾ ಅದೆಲ್ಲ ಹಾಕಿ ಬೆಲ್ಲ ಕುಡಿಸ್ತೀವಿ ನಾವು ಅದಕ್ಕೆ. ಅದು ಒಂದು ಭಾಳ ಟೇಸ್ಟ್ ಆಗೈತ್ರಿ. ಒಂದ್ ಸ್ವಲ್ಪ ಎಳ್ಳು ಹಾಕ್ತೀವಿ. ಇವತ್ತು ನಾ ಏನ್ ಮಾಡಕತ್ತೀನಿ, ಸಕ್ಕರೆ ಮಾಡಾಕತ್ತೀನಿ ನಾನು. ಸಕ್ಕರೆ ಹಾಕಿ ನಾನು, ಯಾಕಂದ್ರೆ ನಾವು ಫಂಕ್ಷನ್ ಒಳಗೆ ಹಿಂಗ ಮಾಡೋದ್ರಿ, ಆ ರೀತಿ ಮಾಡಾಕತ್ತೀನಿ. ಕೊಬ್ಬರಿ ಅಂತ ಭಾಳನ ಐತ್ರಿ ನೋಡ್ರಿ ಇಲ್ಲಿ, ಒಂದ್ ಎರಡೂವರೆ ಮೂರು ಕೆಜಿ ಅಷ್ಟು ಕೊಬ್ಬರಿ ಐತ್ರಿ ಇದು ಹೆರ್ಜಿಟ್ಟದ್ದು. ಇದಕ್ಕೆ ಏನ್ ಮಾಡ್ತೀನಪ್ಪ ಅಂದ್ರೆ ಪುಟಾಣಿ ಹಿಟ್ರಿ, ಪುಟಾಣಿ ಹಿಟ್ಟು ಹಾಕೊಳ್ಳೋಣ್ರಿ.
ಈಗ ಸಕ್ರೆ ರೀ, ಸಕ್ರೆ ಇನ್ನೂ ಅರ್ಯಾಕತ್ತಾರ್ರಿ. ಈಗ ಇದ್ದಷ್ಟು ಹಾಕೊಳನ್ರಿ. ಇದು ಸಕ್ರೆ ಒಳಗನ ಏಲಕ್ಕಿ ಕಾಯಿ ಶುಂಠಿ ಎಲ್ಲ ಹಾಕೊಂಡೈತ್ರಿ. ಅಯ್ಯ ನಮ್ಮ ಅಕ್ಕಾಗ ಇದು ಕಡಿಗೆ ಅರ್ಯಾಕ್ ಬಿಡ್ಲಿಲ್ರಿ ಅವ್ರಿಗೆ ಅದು, ಹಂಗಾಗಿ ಇದ್ರೊಳಗೆ ಹಾಕೊಂಡ್ಬಿಟ್ರೆ ಘಮ ಘಮ ಆತೈತ್ರಿ ಇದು. ಈಗ ಲಾಸ್ಟ್ ಏನ್ ಹಾಕೊಂಡಪ್ಪ ಅಂತಂದ್ರೆ ಎಳ್ಳು ಹಾಕೊಂಬಿಡನ್ರಿ ಇದಕ್ಕೆ. ನೀವು ಬಿಳಿ ಎಳ್ಳಾರ ಹಾಕೋರಿ, ಕರಿ ಎಳ್ಳಾರ ಹಾಕೋರಿ, ಯಾವ್ದು ಹಾಕೊಂಡ್ರು ಬರ್ತೈತಿ. ನಾನಿಲ್ಲಿ ಕರಿ ಎಳ್ಳಿದ್ದು ರೀ ಅವ್ನು ಹಾಕೊಂಡೇನ್ರಿ. ಬಿಳಿ ಎಳ್ಳದವು, ಆದ್ರೆ ಕರಿ ಎಳ್ಳ ಚಂದ ಕಾಣ್ತಾವಪ್ಪ, ಇವನ್ನ ಹಾಕಣ ಅಂತಂದು ಇವನ್ನ ಹಾಕಿದೆ ರೀ. ಈಗ ಮಿಕ್ಸ್ ಮಾಡ್ಕೊಂಬಿಡನ್ರಿ. ನಾ ಹೇಳೇನ್ರಿ ನಿಮ್ಗೆ, ಇದ್ರೊಳಗೆ ಸಕ್ರೆ ಒಳಗೆ ನಮ್ಮ ಅಪ್ಪ ಏನ್ ಮಾಡ್ಯಾರಿ, ಏಲಕ್ಕಿ ಕಾಯಿ ಶುಂಠಿ ಎಲ್ಲ ಹಾಕ್ಬಿಟ್ಟಾರಿ. ಹಾಕೊಂಡು ಅರ್ಧಾರಿ ಅವ್ರು. ಅಂದ್ರೆ ಕಂಪ್ ಅಂತಾರೆ, ನಮ್ಮ ಕಡೆ ಕಂಪ್ ಆಕೈತೆ ಅಂತಾರೆ ಸೂಸ್ಲ. ನೋಡ್ರಿ ಇಲ್ಲಿ ಸೂಸ್ಲ ಹೆಂಗಾತು. ಇನ್ನೂ ಸಕ್ರೆ ಹಾಕ್ಬೇಕು, ಕರೆಂಟ್ ಹೋತ್ರಿ. ಇನ್ನೊಂದು ಸ್ವಲ್ಪ ಸಕ್ರೆ ಬೇಕ್ರಿ ಇದಕ್ಕೆ. ಸೂಸ್ಲು ಭಾಳ ಆತಿದು. ಡಬ್ರಿ ಯಾರ ದೊಡ್ಡದೈತ್ರಿ ಮತ್ತು ನಾ ತೊಗೊಂಡದ್ದು. ಮ್ಯಾ ಹಿಂಗೆ ಎತ್ತಿ ಬಿಡಮ್ಮ ಸಿಮ್ಮು. ಈಗ ಇದನ್ನ ಮಾಡಿಟ್ಟು ಹಿಟ್ಟು ನಾದಿ ಬಿಡ್ತೀನಿ ರೀ. ಕರೆಂಟ್ ಬಂದ್ಮೇಲೆ ಇನ್ನೊಂದಿಷ್ಟು ಸಕ್ರೆ ಕೂಡಿಸ್ಬೇಕ್ರಿ, ಕರೆಂಟ್ ಬರಲ್ರಿ. ಕರೆಂಟ್ ಬಂದ್ಮೇಲೆ ಹಾಕ್ತೀನಿ. ಈಗ ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಬೇಕೈತಲ್ರಿ, ಅರ್ದು ಹಾಕಾಕತ್ತೀವಿ ನೋಡ್ರಿ. ಕರೆಂಟ್ ಬಂತ್ರಿ, ಇಲ್ಲಿ ಕರೆಂಟ್ ಹೋಗೋದು ಬರೋದ ಮಾಡಕೈತಿ, ಆದ್ರೆ ಹೋಗೋದು ಬರೋದ ಮಾಡಕೈತ್ರಿ ಇಲ್ಲಿ ನಮ್ಮ ಕಡೆ ಅಂತ ಪೂರ ಹೋಗೇ ಬಿಟ್ಟೈತ್ರಿ. ಈಗ ಸುಸ್ಲ ರೆಡಿ ಆತ್ರಿ. ಈಗ ಹಿಟ್ಟು ನಾದ್ ಬಿಡ್ತೀನಿ ರೀ. ಕರ್ಚಿಕಾಯಿಗೆ ಗಟ್ಟಾಗ ನಾದ್ಬೇಕ್ರಿ ಹಿಟ್ಟು. ಸ್ವಲ್ಪ ಒಳಕಾತಂದ್ರ ಕರ್ಚಿಕಾಯಿ ಕರೆಕ್ಟ್ ಆಗಂಗಿಲ್ರಿ ಅವು, ಎಲಿ ಎತ್ತರ ಪತ್ರ ಅಂತ ಹೊಂಟ್ಬಿಡ್ತಾವು. ಹಂಗಾಗಿ ಗಟ್ಟಾಗಿ ಹಿಟ್ಟು ನಾತೀನಿ ರೀ. ನೋಡ್ರಿಪ್ಪ, ಒಂದು ದೊಡ್ಡ ಡಬ್ರಿ ತುಂಬ್ತ್ರಿ ನಮ್ದು ಸುಸ್ಲುದ್ದು. ಇವಾಗ ಹಿಟ್ಟು ನಾದಿಟ್ಬಿಡನ್ರಿ ಗಟ್ಟಾಗ. ಭಾಳ ಗಟ್ಟಿ ಆಗ್ಬೇಕ್ರಿ ಇದು. ಬಾ ಮೆತ್ತಗಾದ್ರ ಕರ್ಚಿಕಾಯಿ ಚಲೋ ಆಗಂಗಿಲ್ರಿ.
ಭಾಳ ಅಂದ್ರೆ ಭಾಳ ಗಟ್ಟಾಗ್ಬೇಕ್ರಿಪ್ಪ ಇದು.
ಹಂಗಾಗಿ ಸ್ವಲ್ಪ ಸಣ್ಣ ಸಣ್ಣ ಹಿಟ್ಟು ಮೊದಲ ಸಾಣಿಸಿ ನಾದಿಡ. ಅರಿಪ ಏನ್ ಮಾಡಕತ್ತಿಮ್ಮ?
ಪಲ್ಯ ಮಾಡಕ
ಚೌಳಿಕಾಯ್ದ ಮಾ ಜೇರಾಪ ಕರ್ಯಾಕತ್ತಾರ, ಹೋಗ್ಬರ್ತೀನಿ ನಾನು.
ಚೌಳಿಕಾಯಿ.
ಬರ ಬರ ಮುಗಿಸ್ರಿ ಅಂತ ಕರ್ಚಿಕಾಯಿ ಮಾಡನ್ರಿ ಅಂತ. ನಜ್ಮಾ, ಓ ಕರ್ಚಿಕಾಯಿ ಮಾಡನ್ರಿ, ಕರ್ಚಿಕಾಯಿ ಮಾಡನ್ರಿ. ಹ್ಞೂ ಜೇರಾ ಕರ್ಯಾಕತ್ತಾರ, ಹೋಗ್ಬರ್ತೀನಿ. ಆಕಿನೂ ಕರ್ಕೊಂಬರ್ತೀನಿ ಈಗ. ಇಲ್ಲೇ ಜೇರಾನ್ ಮನಿಗೆ ಹೋಗಕಿನ ಮುಂಚೆಕ ನಸರ್ ಮನೆ ಬರತ್ತೀರಿ ಮೊದ್ಲು.
ಬರ್ರಿ ಬರ್ರಿ ಬರ್ರಿ.
ಏನ್ ಮಾಡತ್ತೀವ ನೀನ?
ಏ ಇದನ್ನ ಮಾಡೋಣ ಬರ್ರಿ, ಮಸಾಲೆ ಮಾಡೋಣ ಬರ್ರಿ.
ಮಸಾಲೆ ಮಾಡಾಕತ್ತೇನ? ಇವಾಗ ಕರೆಂಟಿಂದ ಒಂದು ಭಾಳ ಪ್ರಾಬ್ಲಮ್, ಕರೆಂಟ್ ಇದ್ದಾಗ ಮಾಡಿ ಇಟ್ಕೋಬೇಕೆಲ್ಲ.
ಅದಕ್ಕೆ ಅದಕ್ಕೆ ಈಗ ಹಾಕತ್ತೇನೆ ನೋಡಿ ಈಗ.
ಹ್ಞೂ ಹ್ಞೂ ಆಯ್ತು ಅವ್ರು ಹಾಕಿಡ. ಜೇರಾ ಕರೆ ಅದ, ಹೋಗಿ ಬರ್ತೀನಿ.
ಯಾಕೆ?
ಏನ ಬಾಯಲ್ಲಿ ಚಾಚಿ ಅಂದ್ಲ, ಹ್ಞೂ ಅಂದೆ ನಾನು. ಎದಕ್ಕೈತೆ, ಹೋಗಿ ಬರ್ತೀನಿ. ಯಾಕ ಬಂದು ಹೇಳ್ತೀನಿ ವಾಪಸ್.
ಏನು ಏನೈತಿ ಕೆಲಸ ಅಂತದು? ಹ್ಞೂ ಹ್ಞೂ ಆಯ್ತು, ಬರ್ರಿ ಬರ್ರಿ.
ಹಾಂ ಹ್ಞೂ ಹ್ಞೂ ಇವಾಗ ನಸರಿನ ಮ್ಯಾಲೆ ಜೇರಾ ನಜ್ಮ ಅದಾರಿ.
ಹ್ಮ್ ಇಲ್ಲಿ ಬಂದೆ ನಾನು ನಮ್ಮ ಜೇರಾನ್ ಮನೆಗೆ. ನಮ್ಮ ಜೇರಾನು ಬಿಸಿ ಬಿಸಿ ರೊಟ್ಟಿ ಹಾಕತ್ತಾವ ನೋಡ್ರಿ. ಎಲ್ಲ ಸಾಮಾನೆಲ್ಲ ಹೊಂಟಾಳ ಲಟ್ಸಾಕತ್ತೀವ ರೊಟ್ಟಿ.
ಹ್ಞೂ ಚಚಿ.
ಹ್ಮ್
ಊಟ ಮಾಡ ಅಂದ್ರ
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ತೊಗೊಂಬಂತ ಕೆಳಗನ ಇವೆಲ್ಲರೂ ಕೂತ್ಕೊಂಡ್ ಊಟ ಮಾಡ್ರಂತ ಅಲ್ಲೇ. ಇಲ್ಲಿ ಜಳ ನೋಡಿಲ್ಲ ಎಷ್ಟು ಸೆಕೆ ಆಗತೈತಿ.
ಭಾಳ ಸೆಕೆ.
ಹ್ಮ್ ಸೆಕೆ ಜಾಸ್ತಿ ಆಗತೈತಿ. ಅದಕ್ಕೆ ನಾನು ಅಲ್ಲೇ ಈಗಿಲ್ಲಿ ನಿಮ್ಮ ಮನೆಯವ್ರು ಮೊದಲು ಊಟ ಮಾಡ್ತೀವಿ, ಅವ್ರಿಗೆ ಡಬ್ಬಿ ಕಟ್ಟಿ ಆಮೇಲೆ ಕಡೆ ಊಟ ಮಾಡೋಣ.
ಶಾನ್ಯಾಕದಾರ್ರಿ ಶಾನ್ಯಾಕದಾರ್ರಿ.
ಹ್ಮ್ ನಮ್ಮಂತ ಕರ್ಚಿಕಾಯಿ ಸ್ಟಾರ್ಟ್ ಆಗಕತ್ತು ರೀ. ನಾನು ಎಲ್ಲಿ ಹಾಕಾಕತ್ತೀನಿ, ನಮ್ಮ ನಜ್ಮ ತುಂಬ ಹಾಕತ್ತಾಳ, ನಮ್ಮ ಅಪ್ಪ ಹುಡುಗರು ಸಂಭಾಳ್ಸಾಕತ್ತಾರ. ಆರಿಫ್ ಎಲ್ಲಿ ಹೋದ್ನ? ಜರ ಕಡೆ ಹೋದ್ನಕ್ಕೆ.
ಹ್ಮ್.
ಹ್ಮ್ ಹ್ಮ್
ಊಟ ಮಾಡತ್ತೀರಿ ಮಮ್ಮಿ?
ಹ್ಮ್ ಕರ್ಚಿಕಾಯಿ ಮಾಡಕತ್ತಿದ್ದೆ.
ಹ್ಮ್.
ಅರ್ಧಂಬರ್ಧ ಮಾಡಿದ್ವಿ, ಈಗ ಹೊಟ್ಟೆ ಸಿತ್ತ ಹಾಕೋಗತ್ತೈತಿ ನಿಮ್ಗೆ. ಅದಕ್ಕೆ ಮೊದಲು ಊಟ ಕೊಟ್ಟು ಬಾ, ಆಮ್ಯಾಗ ಊಟ ಮಾಡಿ ಮತ್ತೆ ಮಾಡ್ತೀವಿ ಅಂತ ಹೇಳಿದೆ.
ಹ್ಮ್.
ಊಟ ಮಾಡ್ತೀವಿ. ಉಣ್ಬೇಕಾಯ್ಪ ನೀನು?
ನಾವೆಲ್ಲ ಊಟ ಮಾಡಿದೆ.
ಯಾಕ?
ಹಾ
ಏ, ಇನ್ನೊಂದು ಹನ್ನೆರಡು ಕಾರ್ಡ್ ಕೊಡ್ರಿಪ್ಪ.
ಸೋನು, ಬಾ ಇಲ್ಲಿ,
ಹನ್ನೆರಡು ಹನ್ನೆರಡು.
ಖಾರ ಬೇಕಂತ
ತಿನ್ ಬಾ.
ಊಟ ಮಾಡ್ಕೊಡ್ತಾ ಕುಂದ್ರಿ. ಹ್ಞೂ ಇವಾಗ ಎಲ್ಲರದು ಊಟ ಆತ್ರಿ. ಮತ್ತು ನಾನು ಇಲ್ಲಿ ಹಾಕಿ ಕೊಡಾಕತ್ತೀನಿ. ನಮ್ಮ ಜೇರಾನು ಮತ್ತು ನಮ್ಮ ಅಪ್ಪ ನಮ್ಮ ನಜ್ಮಾ ತುಂಬ್ತಾರೆ ಈಗ. ಹಾಕ್ರವ ಜೇರ ನಾನು. ಹ್ಞೂ ಇಲ್ಲಿ ನಮ್ಮ ದೊಡ್ಡ ಮಗಳು ಏನೋ ಒಂದು ಡೈಲಾಗ್ ಹೋಗಲ್ರಿ. ಏನು ನಜ್ಮಾ?
ನಾವಲ್ಲಿ ಹೇಳಕ
ಏನೋ ನಾಲ್ಕು ಖರ್ಚಿಕಾಯಿಲ್ಲ ಅಂತ ಒಂದು ಮೂವತ್ತು ವಿಡಿಯೋ ಮಾಡಿದ್ನಿ ಅಂತ್ರಿ ನಾನು ಹೇಳಾಕತ್ತ.
ಅದ ನಾಲ್ಕು ಖರ್ಚಿಗೆ ಮಾಡಾತೀರಿ ಈಗ.
ಹಾಂ ಹಾಂ
ಇನ್ ನಾಲ್ಕು ಮಾಡಿ ಹೊಟ್ಟೆ ಹಸ್ಕೊಂಡಿದ್ರೆ ಇನ್ನು ನಾಲ್ಕಾಗಿಲ್ಲ ಅಲ್ಲೇ ಇದಂತ ವಿಡಿಯೋ ಮಾಡೋದೇ ಮಾಡೋದು. ಅವ್ ಆಗೇ ಇಲ್ಲ, ಖರ್ಚಿಗೆ ಇಲ್ಲ ಅವು.
ಮತ್ತೇನು ಮಾಡ್ತಿದ್ದೆ? ಎಲ್ಲಿಟ್ಟದು ಮರನ?
ಒಂದ್ ನಾನು ತುಂಬೇನಿ.
ಹಾಂ ನೋಡ ಆತ್ರಿಗೆ ಪಟ ಪಟ ಮಾಡನ್ರಿಪ್ಪ. ಮತ್ತು ನಮ್ಮ ನಜ್ಮಾ ಬೇಯ್ತಾಳ್ರಿ ಈಗ. ಇವಾಗ ನೋಡ್ರಿಪ್ಪ ನಸ್ರಿನ ಬಂದ್ರ ಅವ್ರ ಮನೆಗೆಲ್ಲ ಕೊಟ್ಟು ಕೊಟ್ಟು ಹ್ಞೂ
ಬಾಜ್ ಬಾಜ್ ಬಾಜ್.
ಮಾಡನ್ರಿ ಬರ ಬರ. ಓಯ್ ನಜ್ಮಾ ಬೇಯ್ತಾ ಅಲ್ಲಿ, ಆಕಿ ಕರ್ಯಾಕತ್ತ ಅಲ್ಲಿ ಒಳಗೆ ಕುತ್ಕೊಂಡು.
ಕರೆಯತ್ತಾಳೋ ಏನ್ ತಿನ್ನತ್ತಾಳೋ ನೋಡೋಗ್ರಿ.
ಇಲ್ಲ ಕರ್ಯಾಕತ್ತಾಳ ಆಕಿ. ಪಟ ಪಟ ಮಾಡನ್ರಿ.
ತಮ್ಮಲೇವ.
ಟಪ ಟಪ.
ಸುಳಕಳ ಅಲ್ಲ, ನಮ್ಮ ಅಕ್ಕ ಏನ್ ತಿನ್ನತ್ತಾಳ ನೋಡಲ್ಲ, ಖರ್ಚಿಗಳು ಮಾಡ್ ಮಾಡಿ ಇದಾತಾಳು.
ಏಯ್ ಮಾಡಾಕತ್ತಾಳ ಪಾಪ, ಮಾಡಾಕತ್ತಾಳ.
ಹಾ, ಯಾರಿಗ್ ಗೊತ್ತವ ನಮಗೆ ಇತ್ತಾಗ ಅದು ಇತ್ತಾಗ ಮೂಲ್ಯಾಗ ಕುಂದ್ಸ್ಯಾರ.
ನೋಡ್ತೇನೆ ನಿನ್ನ ಟೇಸ್ಟ್ ಕೃಷ್ಣ ಮಾಡಿದ್ಯಾ? ತಂಬರ ಇಲ್ಲೇ ಸಾನಿಯಾ, ತಂಬರ ಇಲ್ಲ ಎರಡು ತಂಬರಿ.
ಏನ್ ಪದ್ಧತಿ ಪ್ರಕಾರ ಐದು ತಟ್ಟಿಗೆ ಬೇಕಾಗೈತೆ ನೋನ?
ಯಾಗ ಏ ಇಲ್ಲ ಇನ್ನು ಬೇಕಾ ನೋಡ್ತಿಲ್ಲ ಕೆಳಗಿನ್ಯಾಗ ಮೊದಲು ಮಾ ಕರ್ದಂಗೆಲ್ಲ ಮತ್ತೆ ತಿನ್ನೋರ್ಗೆ ಆಮ್ಯಾಗ ಉಳಿದು ತಗೊಳೋದು.
ಇಲ್ಲ ಇಲ್ಲ. ಇಲ್ಲ, ಎಲ್ಲಾರು ಪ್ರತಿಯೊಬ್ರು ಟೇಸ್ಟ್ ನೋಡೋರ ಇಲ್ಲಿ.
ಹ್ಮ್
ಜಿರಪ್ಪ.
ಅಜ್ಜಿ ಸಂಡಿ ಮಾಡ್ಕೊಂಡ್ ಮಾಡ್ಕೊಂಡ್ ತಿನ್ನಾಕತ್ತಿಯಲ್ಲ, ಹೆಂಗಾಗ್ಯಾವ ಹೇಳಿ ಇಲ್ಲ.
ಹೇಳ, ನಾ ಮಾಡಿದ್ದು ಯಾವತ್ತೂ ಫೇಲ್ ಆಗಂಗಿಲ್ಲ, ನಿಮ್ಗೂ ಗೊತ್ತ ಎಲ್ಲರಿಗೂ.
ಹಾ.
ನಾನ್ ಮಾಡಿದ್ದು.
ಯವ್ವ, ನಮ್ಮ ಅಕ್ಕ ಮಾಡ್ಯಾಳ ಹೊರಗ್ ಕುಂತ.
ಇದು ಎಲ್ಲ ಇದು
ನೀ ಬರೇ ಇದನ್ನ ಲಟ್ಸಿ ನೋಡಿ ನೀನ, ಇಲ್ಲ ಇದನ್ನ ಲಟ್ಸ ನೋಡ.
ಏ ಇಲ್ಲ, ಸೂಸ್ಲಾ ಚಾಚಿ ಮಾಡ್ಯಾಳ, ಹಿಟ್ಟು ಚಾಚಿ ಅದಾಳ, ಲಟ್ಸಾಕತ್ತಾಳ.
ಇದು ನೋಡಿಲ್ಲಿ, ಇನ್ನೊಂದ್ ಸ್ವಲ್ಪ ಇವನ್ನ ಕರಿಬೇಕಾಯ್ತಿಲ್ಲ ಅಂದ್ರೆ ನಿಮ್ಮ ಅವ್ನ ಮಕ್ಳು ಮಾಡ್ಬೇಕನ್ನ ಅಂತ ಕೇಳ್ತಾಳ ನಮ್ಗೆ ಆಕಿ.
ಸುಮ್ಮನೆ ಮತ್ ನಮ್ ನಾನಿ ನೋಡ್ಗಿಡ ಅವಲ್ಲ.
ನೋಡಿದ್ರೆ ಏನೋ ಖುಷಿ ಪಡ್ತಾಳ, ಅಯ್ಯೋ ನನ್ನ ನೆನ್ಸಾಕತ್ತಾರ ಬಿಡು, ನನ್ನ ಮಗಳು ನೆನ್ಸಿದ ಅಷ್ಟು ಅದ್ರ ಮೊಮ್ಮಗಳ ನೆನ್ಸಾಕತ್ತಾರ ಅಂತ ಆಕಿ.
ಚಾಚಿ ಚಾಚಿ ಕರ್ಚಿಕಾಯಿ ಒಳಗ್ ಬಂಗಾರ ಬಂದಿತ್ತು ನೋಡಿ.
ಹೌದನ?
ಏ ಚಾಚಿ ಬಾ ನವ್ವ ನಿಮ್ಮ ಅವ್ವಗ.
ಅರ್ಶಿ ಹಾಕಿರಿ.
ಬರ್ತಾಳೆ ಬರ್ತಾಳ.
ಹಾ, ಜಲ್ದಿ ಈಗ ಬಾ, ನಾಳೆ ಬಸ್ ಹತ್ತನ್ನ.
ಬರ್ತಾ ಬರ್ತಾ.
ಅಯ್ಯ ಸಕಿನ ಅದ್ರೊಳಗೆ.
ಹಾ,
ಹಿಂಗ ಸ್ವಾಗತ ಮಾಡ್ಕೋದ್ ಬಂದರಿ ಬಂದರಿಗೆ ಚಪ್ಪಲಿ ಹೊಡ್ದು ಚಪ್ಪಲಿ ಹೊಡ್ದು ಕುರ್ಚಿ ಹಾಕ್ತೀರೇನು ಕೊಡ ಇಡ್ತೀರ?
ಕೊಡ ಗಿಡ ಇಡೋದ್ ಬೇಡ, ಎಲ್ಲ ಮುಗ್ಸೈತ್ ಕೊಡೋದ್ ಕಾರ್ಯಕ್ರಮ.
ಮುಗ್ಸೈತಿ, ಕೊಡೋ ಕಾರ್ಯಕ್ರಮ ಮುಗ್ಸೈತಿ ಅಂತವಾ.
ಕೊಡೋದ್ ಕಾರ್ಯಕ್ರಮ ಮುಗ್ಸೈತಿ, ಮಾಲಾರ್ಪಣೆ ಮುಗ್ಸೈತಿ.
ಹ್ಮ್ ಹ್ಮ್
ಈಗ ಏನಿದ್ರು ಲತ್ತೆ ಗುಣಿ ತಗೊಂಡ ನೋಡಲ್ಲಿ.
ಏ ಹಂಗ ಬಾಯ್ ಬಿಚ್ಚಬೇಡ್ರಿ ಅವನ್ನ, ಎಣ್ಣೆಗೆಲ್ಲ ಇದಾಕ ನೋಡ.
ಏ, ಮನ್ಯಾಗ ಯಾರಿಲ್ಲ ಅಲ್ಲಿ?
ಏ ಹೋಮ್ ಮಿನಿಸ್ಟರ್ ಬಂದ್ರ? ಹೋಮ್ ಮಿನಿಸ್ಟರ್
ಅಲ್ವಾ, ಮನ್ಯಾಗ ಯಾರಿಲ್ಲ ತಳಗಿನ ಮನ್ಯಾಗ?
ಮಾಲಿ ತಗೊಂಬರ್ರಿ ಮಾಲಿ.
ಯಾರಿಲ್ರಿ ಅಲ್ಲಿ ಕೆಳಗ, ನಾವ್ ಇಲ್ಲೇ ಬಂದಿವ್ರಿ ಅಷ್ಟ್ರ.
ಮತ್ತೆ ಎಲ್ಲ ಬಾಗ್ಲ ಖುಲ್ಲಾ ಅದಾವಲ್ಲ ಅಲ್ಲಿ.
ಬಾಬಾರ್ ಇದ್ರನ್ರಿ?
ನಮಾಜ್ ಹೋಗಿರ್ಬೇಕು. ಮುಂಚೆ ಬಾಗ್ಲು ಖುಲ್ಲಾ ಐತಿ, ಹಿತ್ತಲ ಬಾಗ್ಲು.
ಯಾಕೆ ಬರುತ್ತೆ?
ಈಗ ಡಬ್ಬಿ ತುಂಬಿಡತ್ತಾರ್ರಿ
ಆಯ್ತಲ್ಲ, ಒಂದ ಸಾಕು.
ಹಂಗೈತಿ.
ಕರ್ಚಿಕಾಯ್ದು.
ಹಂಗ ನೋಡ್ತೇನೆ ಅಂದ್ರೆ ನನ್ನ ಕಡೆ ಇತ್ತಂದ್ರೆ ಸಾನ್ಯಾಗ ಇಲ್ಲ ಯಾರಾಗ ಕೊಟ್ಟು ಕಳಿಸ್ತೇನೆ.
ಚಾಚಿ.
ಡಬ್ಬಿಗೆ ಹಾಕಿಡಾಕ ಐತ್ರಿ ಕರ್ಚಿಕಾಯಿ ಡಬ್ಬಿ ತುಂಬಾಕತ್ತು.
ಅದು ರಾತ್ರಿ ತಗೋಬೇಕ, ಮಕ್ಕಳು ಹೊತ್ನ್ಯಾಗ ಊಟ ಗೀಟ ಮಾಡಿ ಆರಾಮ.
ಯಾಕೆ?
ಚಲೋ, ನಮ್ ಹೊಟ್ಟೆ ತುಂಬ್ಲಿಲ್ಲ ಅಲ್ಲಿ ಇನ್ನು ಕರ್ಚಿಕಾಯಿ
ಅಯ್ಯ
ಒಂದ್ ಗುಳಿಗೆ ತಗೊಂಡ್ರೆ
ತಿಂದ.
ತಿನ್ನುವಾಗ ನಿಮ್ಗೆ ಏನ್ ಬೇಡ ಅಂತ ಕೇಳಿದ್ರ?
ಸಾಕದ, ಡಿಸೆಂಟ್ರಿ ಇದಾಕತ್ತದ, ಭಾಳ ಕಡಿಮೆ ಆಗತ್ತೆ.
ಅಯ್ಯಯ್ಯ, ಒಂದೊಂದೊಂದ ಕೊಟ್ಟ.
ಅಯ್ಯ ಅಯ್ಯ,
ಬರೇ ವಿಡಿಯೋ ತಗೊಳಕತ್ತಿ.
ಒಂದ್ ಐತಿ ತಗೊಂಡ, ಒಂದ್ ಐತಿ ನನ್ನ ಕಡೆ ಕೊಟ್ಟು ಕಳಿಸ್ತೇ ಅದನ್ನ.
ಏನ್ರಿ ವಿಡಿಯೋ ಅಂತ ಗಂಟು ಬಿಟ್ರಲ್ಲ, ನನಗೆ ಆಯ್ತು ನೋಡಿದ್ರೆ ನಾ ಕರ್ಚಿಕಾಯಿ ಬಿಡಕ್ ಹೋಗ್ತೀನಿ ಏನ್ ಮಾಡಿದೆ ಅಂತ.
ಅಲ್ಲ, ಡಬ್ಬಿ ಒಳಗುನು ವಿಡಿಯೋ ಮಾಡತ್ತೀರಿ, ಹೊರಗೂ ವಿಡಿಯೋ ಮಾಡತ್ತೀರಿ,
ಯಾವಾಗ ಕೊಡ್ತೈತಿ ನೀ?
ಮತ್ತ
ಲೆಕ್ಕ ಮಾಡೇ ಮಾಡತ್ರ ಕಾಣ್ತೈತಿ.
ಹಾ, ರಾತ್ರಿ ತಗೊಂಡ್ ಒಂದ್ ಗುಳಿಗೆ ಐತಿ ನೋಡ, ನಿಮಗೆ
ಹೌದು.
ಅದಕ್ಕ ನಾವು ಹೆದರಿದ್ರ ಮುಟ್ಟವಲ್ಲ
ಚಲೋ ಅನಿಸ್ತಂದ್ರೆ ನಾಳೆ ತೊಗೊಂಬರ್ತೀನಿ ಹೋಗಿ.
ಏ ತಿನ್ರಿ ಮೊದಲ್ ನೀವು, ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ನಾವು.
ನಾ ಹೋಟೆಲ್
ಚಾಚಿ, ಜನರ
ಮತ್ತೆ ಬಿಡಿ.
ತೊಗೊಂಬರ್ತೀನಿ, ನಾನು ಬೇಕಾಗತ್ತದ.
ಕಮೆಂಟಿಗ ಹೆದರ್ಕೆ ಬರತೈತಿ.
ಯಾಕ?
ಹಂಗೆ ಎಮರ್ಜೆನ್ಸಿ ಇಟ್ಟಿರ್ತೀನಿ ಮನ್ಯಾಗಿಲ್ಲ ನಾವು.
ಮಾಡೋಕಿಂತ ತಿನ್ನೋದು ಜಾಸ್ತಿ ಮಾಡ್ಯಾರ ನಸ್ರಿನ ಜಯರಾತ್ರಿ.
ಏ ಇಲ್ಲ ಆಳ.
ನಾ ತೊಗೊಂಬರ್ತೀನಿ ತಗೋ, ನಾ ತೊಗೊಂಬರ್ತೀನಿ, ಒಂದು ಕೊಟ್ಟು ಕಳಿಸ್ತೇನೆ ತಗೋ ಆಕಿ ಬ್ಯಾಗ್.
ಅನ್ನಲ್ಲ ಆಳ.
ಅನ್ನಲ್ಲ.
ಇಲ್ಲಿ ನೋಡ್ರಪ್ಪ, ಈಗ ಒಂದು ಡಬ್ಬಿ ಇಲ್ಲಿ ತುಂಬಿದ್ರಿ ಕರ್ಚಿಕಾಯಿ. ಆಮೇ ಕಡೆ ಇದೊಂದು ಡಬ್ಬಿ, ಇದೊಂದು ಡಬ್ಬಿ, ಎರಡು ಡಬ್ಬಿ ತುಂಬಿಸ್ಬೇಕ್ರಿ. ಇವತ್ತು ಎಷ್ಟು ಹಾಕವ ಅಷ್ಟು ಮಾಡೀವ್ರಿ ನಾವೀಗ. ಹ್ಞೂ ಇಲ್ಲಿ ನಜ್ಮ ಕರಿಯಾಕತ್ತಾಳ್ರಿ. ಆಕಿ ಮಗಳು ಯಾಕ ಎಲ್ಲ ಹೋಗ್ಯಾಳ ಇವ? ಇಲ್ಲ ಮಕ್ಕೊಂದಾನ.
ಮಕ್ಕೊಂಡಾಳ್ರಿ.
ಏ ಅದಕ್ಕೆ ಏನು ಎಲ್ಲ ಸುದ್ದದವ, ಇದ್ದಲ್ಲಿ ಅದಾವ ಸಾಮಾನ.
ಈ ಬಾಳೆಹಣ್ಣು ಇಲ್ಲಿ
ಹೋಗಿ ಬರ್ಲ ನಜ್ಮ? ನಾನು ಹೋಗಿ ಬರ್ತೀನಿ
ಹೋಗಿ ಬರ್ತೀರಾ?
क्या होता है गाड़ी अगर तू क्या करो बैठी क्या
ತಗೋರ್ವಾ. ನಾ ಹೋಗಿ ಅಲ್ಲಿ ದೇವ್ರ ದೀಪ ಹಚ್ಬೇಕಲ್ಲ ಈಗ ಮನೆಗೆ, ಮನ್ಯಾಗ.
ಹ್ಮ್.
ಹಾಂ, ಹೋಗಿ ಅದನ್ನ ಮಾಡ್ತೀನಿ ಈ ಕೆಲಸ.
क्या किलो है?
ಪುರ್ಸೊತ್ತಿಗಿಲ್ಲ ಇವತ್ತು ನನಗೀಗ.
ಜಳ ಭಾಳ ಆಗದಲ್ರಿ ಇಲ್ಲಿ.
बीस रुपए किलो ऐसी उसकी।
ಹ್ಞೂ, ಜಳನ ಐತಿ ಬಿಡ, ಮತ್ತೆ ಏನು ಮಾಡಕ್ಕೆ. ಬರ್ತೀನಿ ತಗೋ, ಹೋಗಿ ಬರ್ತೀನಿ ಜೀರ.
ಕುಂದ್ರಿ, ಚಾ ಕುಡ್ರಿ.
ಅಯ್ಯೋ ಒಲ್ಲೆ ಅಯ್ಯೋ, ಇವನ್ ತಿಂದ್ವಲ್ಲ, ಕರ್ಚಿಕಾಯಿ ತಿಂದ್ವಲ್ಲ ಒಲ್ಲೆ ಬ್ಯಾಡವ, ಹೊಟ್ಟೆ ಫುಲ್ ಇವತ್ತು.
ಆ ತಗೋ, ಕಾರ್ದಾನಿ ಕೊಡ್ತೇನಿ. ಫುಲ್ ಆತ?
ಹ್ಞೂ, ಏನು ಬೇಡ.
ಊಟ ಸರಿ ಆತಿಲ್ರಿ.
ಹ್ಞೂ, ಏನೇ ಜೀರ
ನಾಳೆ ಕರ್ಚಿಕಾಯಿ ಮಾಡೋಣ ಬೇಡ.
ಮಾಡೋಣ ಮಾಡೋಣ, ನಾಳೆ ಬೇಡ, ಮತ್ತೆ ಯಾವಾಗಾರ ಮಾಡೋಣಂತ.
ನೀ ಇದ್ರಷ್ಟ ಮಾಡ್ಬೇಕು ಅನಸ್ತೈತಿ.
ನಾಳೆ ಬೇಡ, ಮತ್ತೆ ಯಾವಾಗಾರ ಮಾಡೋಣಂತ.
ಹಾ ಹಾ
ಹ್ಞೂ, ಮತ್ತೆ ಯಾವಾಗಾರ ಮಾಡೋಣಂತ.
ನಾಳೆ ನೀವು ಮನ್ಯಾಗ ಇರ್ಬೇಕಲ್ಲ.
ಹ್ಞೂ ಹಾಂ ಅಪ್ಪ ಹೋಗಿ ಬರ್ತೀನಿ ರೀ.
ನಿಮ್ಮ ಅತ್ತಿಯರ್ ಹೊಟ್ರ. ಜನಪ್ಪ.
ಹಾಂ, ನಮ್ಮ ಆರಿಫ ರೆಡಿ ಆದ್ಲು. ಇವಾಗ ನೋಡ್ರಿ ನಾವು ಮನೆಗೆ ಬಂದ್ವಿ. ಟೈಮ್ ಅಲ್ಲಿ ಆರು ಗಂಟೆ ಹದಿನೈದು ನಿಮಿಷ ಬಂತ್ರಿ. ಏನು ಮಾಡ್ತೀನಪ್ಪ ಅಂದ್ರೆ ಇವಾಗ ದೇವ್ರ ದೀಪ ಹಚ್ಬೇಕಂತಂದೆ ರೀ. ಅಷ್ಟ್ರೊಳಗೆ ಮೊದಲು ಇದನ್ನು ತೊಗೊಂಬರ್ತೀನಿ ರೀ, ಹೂವು ಅದು ತೊಗೊಂಬರ್ತೀನಿ. ಇಲ್ಲಿ ಪಾತ್ರೆ ಕೊಡಿಸ್ಬೇಕಲ್ರಿ, ನಾವು ಮನೆಯೊಳಗೆ ಓದಿಕೆ ಮಾಡಿಸ್ಬೇಕಲ್ರಿ. ಹಾಗಾಗಿ ಸ್ವಲ್ಪ ಬಂದು ದೇವ್ರ ದೀಪ ಹಚ್ತೀನಿ. ಅಡಿಕೆ ಎಲೆ ಅದೆಲ್ಲ ತೊಗೊಂಬರ್ತೀನಿ. ಇಲ್ಲ ಆರಿಫ ಸ್ವಲ್ಪ ಅಲ್ಲಿ ಕಸ ಎಲ್ಲ ಹೊಡ್ಕೊಂಡು ನೆಲ ಒರೆಸ್ ತೊಳ್ಕೊಂಬಿಡ್ತಾಳೆ ಈಗ.
ದೀಪ ಮಾಡತ್ತಿ ಮಮ್ಮಿ?
ಹ್ಞೂ, ಇದು ಹಿಟ್ಟು ತೆಗೆದು ನಮ್ಮ ಬೆಳಿಗ್ಗೆ ಇದು ನಮ್ಮ ಅಜ್ಜಿ ಮಾಡೋದು ಹಿಟ್ಟಿತ್ತಲ್ಲ ಇದು, ಇದ್ರಾಗ ಒಂದು ಸ್ವಲ್ಪ ಹಿಟ್ಟು ತೆಗೆದಿದ್ದೆ ನಾನು, ಇವು ದೀಪ ಮಾಡ್ಬೇಕಂತಂದು.
ಹ್ಞೂ
ಒಂದು ಐದು ದೀಪ ಮಾಡತ್ತೀನಿ ನಾ ಈಗ.
ಹ್ಞೂ
ಇದು ತುಪ್ಪದಾಗ ಇವನ್ನ ಹಾಕಿಟ್ಟಿನಿ ಬತ್ತಿ, ತುಪ್ಪ ಬಿಸಿ ಮಾಡಿ ಅವು ಬತ್ತಿ ನೆನಿಲಿ ಅಂತ ಹೇಳಂದು.
ಹ್ಞೂ ಹ್ಞೂ
ಸ್ವಲ್ಪ ನಮಾಜ್ ಗಿಮಾಜ್ ಆಗಿದ ಮೇಲೆ ಜನವರು ಬರ್ತಾರಲ್ಲ, ಹಾಗಾಗಿ ಅಲ್ಲಿ ಮಟ್ಟ ಸ್ವಲ್ಪ ರೆಡಿ ಮಾಡ್ತೀನಿ ನಾನು.
ಹ್ಞೂ
ಈಗ ಇದೆಲ್ಲ ರೆಡಿ ಮಾಡಿ ಇಟ್ಟಿವ್ರಿ. ಚಿರಾಕ್ ಹಚ್ಚಿಲ್ಲ ಅಷ್ಟ, ಅಂದ್ರೆ ಹಜ್ರತ್ತರ ಬಂದ ಮೇಲೆ ಹಚ್ಚಿದ್ರ ಅದಂತ ಅಂದು ಸುಮ್ಮನೆ ಬಿಟ್ಟಿವ್ರಿ.
والأنثى أليس ذلك بقادر على أن يحيي الموتى. بسم الله الرحمن الرحيم. صلى الله تعالى على خير خلقه ونور عرشه محمد وآله وأصحابه.
ಇವಾಗ ನೋಡ್ರಿಪ್ಪ, ಇದನ್ನ ಎಲ್ಲ ಕೆಲಸ ಮುಗಿಸ್ಕೊಂಡ್ರಿ ನಾವು. ದೇವ್ರ ದೀಪ ಹಚ್ಚೋದು ಮತ್ತು ಅನ್ನ ಮಾಡಿದ್ಲ ಅರೀಫ, ಆಮೇಲೆ ಇದನ್ನ ಮಾಡಿದ್ರಿ ಬದ್ನಿಕಾಯಿ ಪಲ್ಯ ಮಾಡಿದ್ಲು. ಮತ್ತೇನಾಯ್ತು ಮಾಡೋದೀಗ?
ಏನಿಲ್ಲ, ಎಲ್ಲ ಆತು.
ಎಲ್ಲ ಆಯ್ತಾ?
ಹ್ಞೂ
ಹ್ಞೂ, ಮತ್ತು ಈಗ ಬ್ಲೌಸ್ ಹೊಲ್ಯಾಕತ್ತಾಳ್ರಿ. ಯಾಕಂದ್ರೆ ನೀನು ಕರೆಂಟ್ ಬರಲೇ ಇಲ್ರಿ ವಾಪಸ್, ಹಂಗಾಗಿ ಬ್ಲೌಸ್ ಹಂಗಾಗಿ ಕುಂತ್ಬಿಟ್ಟಿತ್ತು. ಇವಾಗ ಹೊಲ್ಯಾಕತ್ತಾಳ್ರಿ ಈಕಿ.
ಹ್ಞೂ ನಮ್ಮ ಬಾಬಾ ಅವ್ರು ಬಂದಾರಿ. ಈಗ ಎಲ್ಲಾರ್ದು ಮದಿ ಪತ್ ಮದಿ ಪತ್ರ ಎಲ್ಲಾರ್ಗೂ ಕೊಟ್ಟು ಇವಾಗ ಬಂದ್ಯಾರ ನೋಡ್ರಿ ಪಾಪ ಸುಸ್ತಾಗಿ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಇವಾಗೆಲ್ಲ ವಿಡಿಯೋ ಬರೋವೆಲ್ಲ ಮದ್ವೆ ಒಂದೊಂದು ಒಂದೊಂದು ಕಾರ್ಯಕ್ರಮದ್ವ ಬರ್ತಾವೆ ಫ್ರೆಂಡ್ಸ, ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಕೊಡೋದಂತೂ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.